ನಮಸ್ಕಾರ ಫ್ರೆಂಡ್ಸ್. ಭಾರತ ಆಡಳಿತ ವ್ಯವಸ್ಥೆನಲ್ಲೇ ಒಂದು ಡ್ರಾಸ್ಟಿಕ್ ಎನ್ನಿಸಬಹುದಾದಂತಹ GST ಬದಲಾವಣೆಯ ಡಿಸಿಷನ್ ಅನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿದ್ದು, ಇತ್ತೀಚಿನ ದಶಕಗಳಲ್ಲೇ ಸಾರ್ವಜನಿಕರು ಬಳಸುವ ವಸ್ತುಗಳಲ್ಲಿ ಗಣನೀಯವಾದಂತಹ ಇಳಿಕೆಗೆ ಕ್ರಮ ಕೈಗೊಳ್ಳಲಾಗಿದೆ. ಅಂದರೆ ಭಾರತದ ಆಂತರಿಕ ಎಕಾನಮಿ ಏನಿದೆ, ಅರ್ಥವ್ಯವಸ್ಥೆ ಏನಿದೆ, ಅಲ್ಲಿ ಗ್ರಾಹಕರಿಂದ ಕೊಳ್ಳುವ ಶಕ್ತಿಯನ್ನ ಹೆಚ್ಚು ಮಾಡೋದ್ರ ಮೂಲಕ ಇಂಟರ್ನಲ್ ಟ್ರಾನ್ಸಾಕ್ಷನ್, ಒಳಗಿನ ವಹಿವಾಟು ಹೆಚ್ಚು ರೀತಿಯಲ್ಲಿ ಆಗುವ ರೀತಿಯಲ್ಲಿ ಒಂದು ಕಾರ್ಯತಂತ್ರವನ್ನ ಈ GST ಕಡಿತದ ಹಿಂದೆ, ಸ್ಲ್ಯಾಬ್ ಚೇಂಜಸ್ನ ಹಿಂದೆ ಅಡಕಗೊಳಿಸಲಾಗಿದೆ. ಇದು ಬಹುಶಃ ಅಮೆರಿಕನ್ ಮಾರುಕಟ್ಟೆನಲ್ಲಿ ತಾರೀಫ್ ಹೆಚ್ಚಳದಿಂದಾಗಿ, ತೆರಿಗೆ ಹೆಚ್ಚಳದಿಂದಾಗಿ ಅದರ ಪರಿಣಾಮ ಭಾರತದ ಮೇಲೆ ಆಗಬಾರ್ದು ಅನ್ನುವ ಕಾರಣಕ್ಕೆ ಆಂತರಿಕ ಮಾರುಕಟ್ಟೆಯಲ್ಲಿ ಗ್ರಾಹಕರ ಕನ್ಸಂಪ್ಷನ್, ಬಳಕೆ, ಖರೀದಿ ಹೆಚ್ಚಾಗಲಿ ಅನ್ನುವ ಕಾರಣಕ್ಕೆ ಇಂಥದ್ದೊಂದು ಸುಧಾರಣಾ ಕ್ರಮ ಅಂತಲೂ ಅನ್ನಿ ಅಥವಾ ಒಂದು ದೊಡ್ಡ ಎಫೆಕ್ಟಿವ್ನೆಸ್ ಇರುವಂತಹ ಒಂದು ತೆರಿಗೆ ರಿಯಾಯಿತಿ ಅಂತಲೂ ಅನ್ಕೋಬಹುದು. ಇಂತಹ ಒಂದು ಹೊಸ ಪ್ರಯೋಗಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕುವುದರ ಮೂಲಕ ಅದು ಎಷ್ಟರ ಮಟ್ಟಿಗೆ ಗ್ರಾಹಕರಿಗೆ ರೀಚ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಇಲ್ಲಿ ಸಾಕಷ್ಟು ಚರ್ಚೆಗೆ ಒಳಗಾಗಿದೆ. ಈ ಎಲ್ಲ ವಿಚಾರದ ಬಗ್ಗೆ ಯಾವ ವಸ್ತು ಇನ್ಕ್ರೀಸ್ ಆಗುತ್ತೆ, ಯಾವ ವಸ್ತು ಅದರ ಬೆಲೆ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಅಮೆರಿಕ ಭಾರತದಿಂದ ರಫ್ತಾದಂತಹ ಪದಾರ್ಥಗಳ ಮೇಲೆ 50% ತನಕ ತೆರಿಗೆಯನ್ನು ವಿಧಿಸಿದೆ. ಇದರಿಂದಾಗಿ ಟೆಕ್ಸ್ಟೈಲು, ಮೋಟಾರ್ ಇಂಡಸ್ಟ್ರಿ, ಹೀಗೆ ಬೇಕಾದಷ್ಟು ಇಂಡಸ್ಟ್ರಿಯ ಮೇಲೆ ಭಾರತದ ಉದ್ಯಮ ವಲಯದ ಮೇಲೆ ದೊಡ್ಡ ರೀತಿಯ ಆಘಾತ ಆಗಿದೆ. ಇದು ಎಲ್ಲರೂ ಒಪ್ಕೊಳ್ಳುವಂತಹ ವಿಚಾರ. ಇದಿರಬಹುದು ಅಥವಾ ಮತ್ತಿತರೆ ತೆರಿಗೆಗಳ ಸರಳೀಕರಣ ಅನ್ನುವ ವಿಚಾರವೇ ಇರಬಹುದು. ಕೇಂದ್ರ ಸರ್ಕಾರ ಮತ್ತು GST council ಒಂದು ಚಾರಿತ್ರಿಕ ಎನಿಸಬಹುದಾದಂತಹ, ಇತ್ತೀಚಿನ ದಶಕಗಳಲ್ಲೇ ಒಂದು ಅಪರೂಪ ಎನಿಸಬಹುದಾದಂತಹ ಒಂದು ದೊಡ್ಡ ತೆರಿಗೆ ಸುಧಾರಣಾ ಪದ್ಧತಿಯನ್ನ ಜಾರಿಗೆ ತಂದಿದೆ. ಮೊದಲು 5% ತೆರಿಗೆ, 12% ತೆರಿಗೆ, ಆನಂತರ 18%, 28%, ಈ ಥರ 4 ಹಂತದಲ್ಲಿ GSTಯ ವ್ಯವಸ್ಥೆ ಇತ್ತು. ಆದರೆ ಈ ಬಾರಿ 5% ಜೊತೆಗೆ 40% ಈ ಥರ ತೆರಿಗೆ ಪದ್ಧತಿಯನ್ನು ಇಟ್ಕೊಂಡು ಇದರ ನಡುವೆ 12% ಮತ್ತು 20% ಇದ್ದಂತಹ ತೆರಿಗೆ ವ್ಯವಸ್ಥೆಯನ್ನು ರದ್ದು ಮಾಡಿದೆ. ಇದು ಒಂದು ರೀತಿಯಲ್ಲಿ ಭಾರತ ತೆರಿಗೆ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ರೀತಿಯ ಬದಲಾವಣೆ ಅಂತ ಕೂಡ ಗುರುತಿಸಲಾಗ್ತಿದೆ. ಇದರ ಪರಿಣಾಮವಾಗಿ ಆಂತರಿಕ ಮಾರುಕಟ್ಟೆನಲ್ಲಿ ಗ್ರಾಹಕರು ಹೆಚ್ಚು ಹೆಚ್ಚು ಖರೀದಿಯನ್ನ ಮಾಡಬೇಕು. ಹೀಗೆ ಹೆಚ್ಚು ಖರೀದಿಯನ್ನ ಮಾಡೋದ್ರ ಮೂಲಕ ಆಂತರಿಕ ವಸ್ತುಗಳ ಉತ್ಪಾದನೆ, ಮಾರಾಟ, ಕನ್ಸಂಪ್ಷನ್ನು ಎಲ್ಲವೂ ಜಾಸ್ತಿಯಾಗಿ ಇಂಡಿಯನ್ ಎಕಾನಮಿಯಲ್ಲಿ, ಭಾರತೀಯ ಅರ್ಥವ್ಯವಸ್ಥೆಯಲ್ಲಿ ಹೆಚ್ಚು ಹಣ ಅದು ಸಂಚಾರ ಮಾಡೋದ್ರ ಮೂಲಕ ಒಟ್ಟು ಅದು ಉತ್ಪನ್ನಗಳ ಮೇಲೆ, ಉತ್ಪನ್ನಗಳ ಖರೀದಿಯ ಮೇಲೆ ಪರಿಣಾಮ ಬೀರಬೇಕು ಅನ್ನುವ ಉದ್ದೇಶ ಕೂಡ ಈ ಒಂದು ತೆರಿಗೆ ಸುಧಾರಣಾ ನೀತಿಯ ಹಿಂದೆ ಇದೆ ಅಂತೇಳಿ ಆರ್ಥಿಕ ತಜ್ಞರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಹಾಗಾದ್ರೆ ಯಾವ ಯಾವ ವಸ್ತುಗಳ ಮೇಲೆ ಏನೇನು ತೆರಿಗೆ ಸ್ಲಾಬ್ಗಳಲ್ಲಿ ಬದಲಾವಣೆ ಆಗಿದೆ, ಯಾವ್ಯಾವ ವಸ್ತುಗಳು ಕಡಿಮೆ ಆಗ್ತವೆ ಅನ್ನೋದ್ರ ಬಗ್ಗೆ ನಾವೀಗ ನೋಡೋಣ. ಇಲ್ಲಿ ಈ ಪರೋಟ, ಚಪಾತಿ, ಈ ಥರದ ಒಂದು ತೆರಿಗೆಗಳ ಮೇಲೆ ಒಂದು ರೀತಿಯಲ್ಲಿ 0% ಟ್ಯಾಕ್ಸ್ ಅನ್ನು, 5% ಟ್ಯಾಕ್ಸ್ ಇತ್ತು, ಅದನ್ನು 0% ಟ್ಯಾಕ್ಸ್ ಆಗಿ ತರಲಾಗಿದೆ. ಹಾಗೆಯೇ high ultra temperature milk, chana, paneer, pizza, bread, Indian made bread ಇವುಗಳ ಮೇಲೆ ಇದ್ದಂತಹ ತೆರಿಗೆಯನ್ನು ಕೂಡ ರದ್ದು ಮಾಡಲಾಗಿದೆ. ಇದರ ಜೊತೆಗೆ ಬ್ರಿವರೇಜಸ್ಸು, ಹಾಗೆಯೇ ಬೆಣ್ಣೆ, ತುಪ್ಪ, ಡ್ರೈ ಫ್ರೂಟ್ಸು, ಮತ್ತು ಕಂಡೆನ್ಸ್ಡ್ ಮಿಲ್ಕು, ಸಾಸು, ಮತ್ತು ಮಾಂಸ, ಈ ಥರ sugar boiled confectioneries, jam, fruit juice, ಹಾಗೆಯೇ ಎಳ್ನೀರು, 20 ಲೀಟರ್ವರೆಗಿನ ಕುಡಿಯುವ ನೀರಿನ ಬಾಟಲ್ಲು, ಈ ಥರದ ಐಸ್ ಕ್ರೀಮು, ಪೇಸ್ಟ್ರಿ, ಜೊತೆಗೆ ಬಿಸ್ಕೆಟು, ಕೇಕುಗಳು, ಸೆರಿಯಲ್ಸು, ಶುಗರ್ ಕನ್ಫೆಕ್ಷನರಿ, ಈ ಥರದ ತಿಂಡಿ ಪದಾರ್ಥಗಳ ಮೇಲೆ 5% ವರೆಗೆ, ಮೊದಲು 15% ಟ್ಯಾಕ್ಸ್ ಇತ್ತು, ಅದನ್ನು 5%ಗೆ, ಅಂದರೆ ಗಣನೀಯ ಪ್ರಮಾಣದಲ್ಲಿ ಇವುಗಳ ದರವನ್ನು ಕಡಿಮೆ ಮಾಡೋದಕ್ಕೆ ಅನುಕೂಲ ಆಗೋ ಥರ ಕೇಂದ್ರ ಸರ್ಕಾರ 18% ಸ್ಲ್ಯಾಬನ್ನು ಕತ್ತರಿಸಿ 5% ಅಂದರೆ 13% ಟ್ಯಾಕ್ಸನ್ನು ರದ್ದು ಮಾಡಿದೆ. ಹಾಗೆಯೇ ಚೀಸ್ ಮೇಲೆ ಇದ್ದಂತಹ 12% ಟ್ಯಾಕ್ಸನ್ನು 2%ಗೆ ಅದನ್ನು ಇಳಿಸಲಾಗಿದೆ. ಈ ಥರ ಸೋಯಾ ಮಿಲ್ಕಿಗೆ ಇದ್ದಂತಹ 12% ಟ್ಯಾಕ್ಸನ್ನು 5%ಗೆ ಇಳಿಸಲಾಗಿದೆ. ಇನ್ನು ಹೌಸ್ ಹೋಲ್ಡ್ ಐಟಮ್ಸ್ಗಳ ವಿಚಾರಕ್ಕೆ ಬಂದಾಗ ಟೂತ್ ಪೌಡ್ರು, ಹಲ್ಪುಡಿ, ಆಮೇಲೆ ಮಕ್ಕಳಿಗೆ feeding bottles, table ware, kitchen ware, ಕೊಡೆ, ಯುಟೆನ್ಸಿಲ್ಸು, ಬೈಸಿಕಲ್ಸು, ಬಾಂಬು ಫರ್ನಿಚರ್, ಬಾಂಬುಯಿಂದ ಗಳದಿಂದ ತಯಾರಿಸಲ್ಪಟ್ಟಂತಹ ಕುರ್ಚಿ, ಮೇಜು ಇತ್ಯಾದಿ ಉಪಕರಣಗಳು, ಈ ಥರದ ಉಪಕರಣಗಳ ಮೇಲೆ, ಈ ಥರದ ಫರ್ನಿಚರ್ಸ್ಗಳ ಮೇಲೆ, ವಸ್ತುಗಳ ಮೇಲೆ 12% ಟ್ಯಾಕ್ಸ್ ಇತ್ತು, ಅದನ್ನು 5%ಗೆ ಕಡಿಮೆ ಮಾಡಲಾಗಿದೆ. ಇವುಗಳ ಮೇಲೆ ಕಡಿಮೆ ಆಗಿದೆ.
ಹಾಗೆಯೇ shampoo, talcum powder, toothpaste, tooth brush, face powder, soap, ತಲೆಗೆ ಹಚ್ಚುವ ಎಣ್ಣೆ ಇವುಗಳ ಮೇಲೆ 18% ಟ್ಯಾಕ್ಸ್ ಇತ್ತು GST, ಅದನ್ನು 5%, 13% ಟ್ಯಾಕ್ಸ್ ರದ್ದಾಗಿದೆ. ಅಂದರೆ ಗಣನೀಯವಾಗಿ ಈ ವಸ್ತುಗಳ ದರ ಕುಸಿತ ಆಗುವ ಮಟ್ಟಿಗೆ ರಿಯಾಯಿತಿಯನ್ನು ಘೋಷಿಸಲಾಗಿದೆ. ಇನ್ನು ಮನೆಗೆ ಬೇಕಾದ ವಸ್ತುಗಳು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳ ವಿಚಾರಕ್ಕೆ ಬಂದಾಗ ಏರ್ ಕಂಡೀಷನರ್ಸು, ಡಿಶ್ ವಾಷರ್ಸು, TV ಇವುಗಳ ಮೇಲೆ 18% ಇತ್ತು, ಇವುಗಳ ಮೇಲೆ 28% ಇತ್ತು. ಆ ಟ್ಯಾಕ್ಸನ್ನು 18% ಇಳಿಸಲಾಗಿದೆ. ಅಂದರೆ TV ಇರ್ಬೋದು, ಏರ್ ಕಂಡೀಷನ್ಸ್ ಇರ್ಬೋದು, ಈ ಥರದ ಕೆಲವು ವಸ್ತುಗಳು ದರ ಕಡಿಮೆ ಆಗುತ್ತೆ. ಇನ್ನು ಸ್ಟೇಷನರಿ ಐಟಮ್ಸ್ಗಳಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆಗಳನ್ನ ತರಲಾಗಿದೆ. Map, chart, globe, pencil, sharpener, crayons, notebook, exercise book ಇವೆಲ್ಲದರ ಮೇಲೆ ಇದ್ದಂತಹ ತೆರಿಗೆಗಳನ್ನು ರದ್ದು ಮಾಡಲಾಗಿದೆ. ಓದಿಗೆ ಬಳಸುವ ಉಪಕರಣಗಳು ಕಡಿಮೆ ಆಗ್ತವೆ. ಹಾಗೆಯೇ ಎರೇಸರ್ಗೂ ಕೂಡ ಟ್ಯಾಕ್ಸ್ ಇತ್ತು, ಅದನ್ನು ಕೂಡ ರದ್ದು ಮಾಡಿದ್ದಾರೆ. ಇನ್ನು ಚಪ್ಪಲಿ ಮತ್ತು ಬಟ್ಟೆಗಳು, ಇದು ದಿನನಿತ್ಯದ ವಸ್ತುಗಳು, ದೊಡ್ಡ ಪ್ರಮಾಣದಲ್ಲಿ ಬಳಕೆ ಆಗ್ತಿದ್ವು. ಅವುಗಳಲ್ಲಿ 12% ಟ್ಯಾಕ್ಸ್ ಇತ್ತು, ಇದನ್ನು 5%ಗೆ ರೆಡ್ಯೂಸ್ ಮಾಡಿದೆ. 7% ಸ್ಲ್ಯಾಶ್ ಮಾಡಿದ್ದಾರೆ. ಇದೊಂದು ದೊಡ್ಡ ಬದಲಾವಣೆ. ಇನ್ನು ಹೆಲ್ತ್ ಕೇರ್ ವಿಚಾರಕ್ಕೆ ಬಂದಾಗ ಡ್ರಾಸ್ಟಿಕ್ ಚೇಂಜಸ್ ಹೆಲ್ತ್ ಕೇರ್ ಅಲ್ಲಿ ಲೈಫ್ ಸೇವಿಂಗ್ ಡ್ರಗ್ಸು ಅಂದರೆ ಪ್ರಾಣವನ್ನು ಉಳಿಸುವ ಔಷಧಿಗಳ ಮೇಲೆ, ಹೆಲ್ತ್ ರಿಲೇಟೆಡ್ ಪ್ರಾಡಕ್ಟ್ಗಳ ಮೇಲೆ ಮತ್ತು ಮೆಡಿಕಲ್ ಡಿವೈಸಸ್ ಎಲ್ಲ ಇದ್ವು, ಅವುಗಳ ಮೇಲೆ 12%, 18% ಹೀಗೆ ದೊಡ್ಡ ಪ್ರಮಾಣದಲ್ಲಿ ಟ್ಯಾಕ್ಸ್ ಇತ್ತು. ಅವೆಲ್ಲವನ್ನ ಕತ್ತರಿಸಿ 5%ಗೆ ಇಳಿಸಿದೆ. ಅಂದರೆ ಲೈಫ್ ಸೇವಿಂಗ್ ಔಷಧಿಗಳಿರ್ಬೋದು, ಉಪಕರಣಗಳಿರ್ಬೋದು, ಇವುಗಳ ದರ ಗಣನೀಯವಾಗಿ ಕಡಿಮೆ ಆಗುತ್ತೆ. ಥರ್ಮೋಮೀಟರ್ ಇರ್ಬೋದು, ಹಾಗೆಯೇ ಥರ್ಮೋಮೀಟರ್ಗೆ 18% ಟ್ಯಾಕ್ಸ್ ಇತ್ತು, ಅದನ್ನು 5%ಗೆ ತಂದಿದ್ದಾರೆ. ಹಾಗೆಯೇ ಮೆಡಿಕಲ್ ಗ್ರೇಡ್ ಆಕ್ಸಿಜನ್ನು, ಡಯಾಗ್ನೋಸ್ಟಿಕ್ ಕಿಟ್ಸ್ಗಳಿರ್ಬೋದು, ರಿಜನ್ಸ್ ಇರ್ಬೋದು, ಗ್ಲೂಕೋಮೀಟರ್ಸ್ ಇರ್ಬೋದು, ಇವೆಲ್ಲವೂ ಕೂಡ 12% ಟ್ಯಾಕ್ಸ್ ಇತ್ತು, ಅದನ್ನು 5%ಗೆ ಕತ್ತರಿಸಿದ್ದಾರೆ. ಇನ್ನು ಇನ್ಶೂರೆನ್ಸ್ ಮತ್ತು ಪಾಲಿಸೀಸ್ ಮೇಲೆ 18% ಟ್ಯಾಕ್ಸ್ ಇತ್ತು. ನಾವು ನಮ್ಮ ಜೀವ ವಿಮೆ ಇರಬಹುದು, ಆರೋಗ್ಯ ವಿಮೆ ಇರಬಹುದು, ಅದು ಸುಮಾರು 12%, 18% ಟ್ಯಾಕ್ಸ್ ಇತ್ತು, ಅದನ್ನು 5%ಗೆ ಇಳಿಸಿದ್ದಾರೆ. ಅದು ಒಂದು ರೀತಿಯಲ್ಲಿ 0%ಗೆ ಟ್ಯಾಕ್ಸ್ ಇಳಿಸಿದ್ದಾರೆ. ಅದು ಒಂದು ದೊಡ್ಡ ಸುಧಾರಣೆಯ ಕ್ರಮ ಅಂತ ಹೇಳ್ಬಿಟ್ಟು ಬಣ್ಣಿಸಲಾಗ್ತಿದೆ. ಹೀಗೆ ಅಗ್ರಿಕಲ್ಚರ್ ಕ್ಷೇತ್ರದಲ್ಲಂತೂ ದೊಡ್ಡ ಪ್ರಮಾಣದಲ್ಲಿ ಟ್ಯಾಕ್ಸ್ ರಿಯಾಯಿತಿಯನ್ನು ಅವರು ಕೇಂದ್ರ ಸರ್ಕಾರ GST council ಘೋಷಣೆ ಮಾಡಿದೆ.
ಅದರಲ್ಲೂ ಮುಖ್ಯವಾಗಿ ಟ್ರ್ಯಾಕ್ಟರ್ದಂತಹ ಬೆಲೆಗಳು, ಟ್ರ್ಯಾಕ್ಟರ್ ದರಗಳು ಕಡಿಮೆ ಆಗುತ್ತೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗ್ತದೆ. ಇನ್ನು ಹೋಟೆಲ್ ಇಂಡಸ್ಟ್ರಿ ಮತ್ತು ಫ್ಲೈಟ್ಗಳ ಇಂಡಸ್ಟ್ರಿನಲ್ಲೂ ಗಣನೀಯವಾಗಿ ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡಲಾಗಿದೆ. ಎಕನಾಮಿಕ್ ಕ್ಲಾಸ್ ಟಿಕೆಟಿಗೂ ಕೂಡ 5% ಮಾತ್ರ GSTಯನ್ನು ವಿಧಿಸಲಾಗಿದೆ. ಇನ್ನು ಮತ್ತೊಂದು ಮೇಜರ್ ಅನೌನ್ಸ್ಮೆಂಟ್ ಅನ್ನ ನಿಮ್ಮ ಮುಂದೆ ಕೊಡ್ತಿದ್ದೇನೆ. 350 cc ಒಳಗಿರುವ ದ್ವಿಚಕ್ರ ವಾಹನ, ಹಾಗೇನೆ ದ್ವಿಚಕ್ರ ವಾಹನಕ್ಕೆ 28% ಟ್ಯಾಕ್ಸ್ ಅನ್ನು ಹಾಕ್ತಾ ಇದ್ರು, ಅದನ್ನು 18%ಗೆ ಇಳಿಸಿದ್ದಾರೆ. ಮೋಟರ್ ಸೈಕಲ್ಸ್ಗಳ ಬೆಲೆ ಕಡಿಮೆ ಆಗುತ್ತೆ. ಸ್ಮಾಲ್ ಹೈಬ್ರಿಡ್ ಕಾರ್ಗಳು ಇರ್ಬೋದು, ಅವು ಕೂಡ 5% GST ಹಾಕಿರೋದ್ರಿಂದ ಹೈಬ್ರಿಡ್ ಕಾರುಗಳ, ಸಣ್ಣ ಹೈಬ್ರಿಡ್ ಕಾರುಗಳ ದರ ಗಣನೀಯವಾಗಿ ಕಡಿಮೆ ಆಗ್ತಿದೆ. ಆಟೋ ಕಾಂಪೊನೆಂಟ್ಗಳ ದರ ಕೂಡ, ಆಟೋ ಕಾಂಪೊನೆಂಟ್ಗಳ ಬೆಲೆ ಕೂಡ 28% ಇತ್ತು, ಅದನ್ನು 18%ಗೆ ರೆಡ್ಯೂಸ್ ಮಾಡೋದ್ರಿಂದ ಒಟ್ಟಾರೆ ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗಕ್ಕೆ ಅನುಕೂಲವಾಗುವಂತಹ ಬಹುತೇಕ ದಿನಬಳಕೆಯ ವಸ್ತು ಮತ್ತು ವಾಹನಗಳ ಖರೀದಿಗೆ ಅನುಕೂಲವಾಗುವಂತೆ ದೊಡ್ಡ ಪ್ರಮಾಣದಲ್ಲಿ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದ್ದಾರೆ. ಹೀಗಾಗಿ ಸಣ್ಣ ಸಣ್ಣ ವಾಹನಗಳು, ಕಾರುಗಳು, ದ್ವಿಚಕ್ರ ವಾಹನಗಳ ಖರೀದಿ ಒಂದು ರೀತಿಯಲ್ಲಿ ಶೂಟಪ್ ಆಗುವ ಸಾಧ್ಯತೆಗಳು ದೊಡ್ಡ ಪ್ರಮಾಣದಲ್ಲಿ ನಮಗೆ ಕಾಣ್ತಾ ಇದೆ. ಇನ್ನು ಪೆಟ್ರೋಲ್, LPG, CNG ವೆಹಿಕಲ್ಗಳು ಲೆಸ್ ದನ್ 1200 cc ಅದಕ್ಕಿಂತ ಕಡಿಮೆ ಇದ್ರೆ ಅಲ್ಲೂ ಕೂಡ ಗಣನೀಯವಾಗಿ 28% ಇದ್ದಂತಹ ಟ್ಯಾಕ್ಸ್ ಅನ್ನ 15%ಗೆ ಕಡಿತಗೊಳಿಸಲಾಗಿದೆ. ಇನ್ನು ಕನ್ಸ್ಟ್ರಕ್ಷನ್, ನಿರ್ಮಾಣ ಇಂಡಸ್ಟ್ರಿನಲ್ಲಿ ಅದನ್ನ ಗರಿಗೆತ್ತಿಸೋದಕ್ಕೆ, ಮಧ್ಯಮ ವರ್ಗಕ್ಕೆ ಮನೆಗಳು ದಕ್ಕೋದಕ್ಕೆ ಅದಕ್ಕೆ ಬೇಕಾದಂತಹ ವಸ್ತುಗಳ ಬೆಲೆಯನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಸಿಮೆಂಟ್ ಮೇಲಿನ ಟ್ಯಾಕ್ಸ್ ಅನ್ನ 28% ಇಂದ 18%ಗೆ ಕಡಿಮೆ ಮಾಡಲಾಗಿದೆ. ಹಾಗೆಯೇ ಹೊಲಿಗೆ ಯಂತ್ರದ ಮೇಲೆ 12% ಟ್ಯಾಕ್ಸ್ ಇತ್ತು, ಅದನ್ನು 5%ಗೆ ಕಡಿಮೆ ಮಾಡಲಾಗಿದೆ. ಅಗ್ರಿಕಲ್ಚರ್ ಇಂಡಸ್ಟ್ರಿನಲ್ಲಂತೂ 12% ಟ್ಯಾಕ್ಸು, ಅದು ಟ್ರ್ಯಾಕ್ಟರ್ ಇರ್ಬೋದು, ಮತ್ತಿತರೆ ವೈಜ್ಞಾನಿಕ ಯಂತ್ರೋಪಕರಣಗಳಿರ್ಬೋದು, ಅವೆಲ್ಲವನ್ನು ಕೂಡ 5%ಗೆ ಇಳಿಸಲಾಗಿದೆ. ಹಾಗೇನೆ ಅಗ್ರಿಕಲ್ಚರ್ ಟ್ರೈಲರ್ಸು, ಹ್ಯಾಂಡ್ ಪ್ರೊಪೆಲ್ಡ್ ವೆಹಿಕಲ್ಸು ಇಂತಹ ಯಂತ್ರೋಪಕರಣಗಳ ಮೇಲಿನ ದರವನ್ನು ಕೂಡ ಗಣನೀಯವಾಗಿ ಕಡಿಮೆ ಮಾಡಲಾಗಿದೆ. ಫರ್ಟಿಲೈಸರ್ ಇನ್ಪುಟ್ಸ್, ಅದರಲ್ಲೂ ಸಲ್ಫ್ಯೂರಿಕ್ ಆಸಿಡ್, ನೈಟ್ರಿಕ್ ಆಸಿಡ್ ಮತ್ತು ಅಮೋನಿಯಾ, ಅದರ ಮೇಲಿದ್ದಂತಹ ತೆರಿಗೆಯನ್ನು 18% ಇಂದ 5% ದೊಡ್ಡ ಪ್ರಮಾಣದಲ್ಲಿ ತೆರಿಗೆ, ಅಲ್ಲಿಗೆ ಗೊಬ್ಬರಗಳ ದರ ಕಡಿಮೆ ಆಗುವಂತಹ ಸಾಧ್ಯತೆಗಳು ಹೆಚ್ಚು ನಮಗೆ ಮುಖ್ಯವಾಗಿ ಈ ಒಂದು GST ತೆರಿಗೆ ವಿನಾಯಿತಿಯಲ್ಲಿ ನಮಗೆ ಗಣನೀಯವಾಗಿ ಎದ್ದು ಕಾಣ್ತಾ ಇದೆ. ಹಾಗೆಯೇ ಬ್ಯೂಟಿ ಮತ್ತು ಫಿಸಿಕಲ್ ವೆಲ್ಫೇರ್ ಸರ್ವಿಸಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಚೇಂಜಸ್ ನಮಗೆ ಕಾಣ್ತಾ ಇದೆ.
ಲಕ್ಸುರಿ ಕಾರ್ಸ್ಗಳಿಗೆ 40% ತೆರಿಗೆಯನ್ನು ವಿಧಿಸಲಾಗಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್. ಅಂದರೆ ಐಷಾರಾಮಿ ಕಾರುಗಳ ದರ ಶೂಟಪ್ ಆಗುತ್ತೆ. ಈ ಒಂದು ಘೋಷಣೆಯ ಜೊತೆಗೆ ಯಾರ್ಯಾರು ಐಷಾರಾಮಿ ಕಾರುಗಳನ್ನ ಖರೀದಿ ಮಾಡೋದಕ್ಕೆ ಬಯಸಿದ್ರೋ, ಇದು ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರ್ತಿದ್ದು, ದೀಪಾವಳಿ ಬಂಪರ್ ಕೊಡುಗೆಯಾಗಿ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡ್ತಾ ಇದ್ದು, ಲಕ್ಸುರಿ ಕಾರ್ಸು ಅಷ್ಟರ ಒಳಗೆ ಕೊಂಡ್ಕೊಳ್ಳೋರಿಗೆ ಮಾತ್ರ ಈಗಿರುವ ದರದಲ್ಲಿ ಲಭ್ಯ. ದೀಪಾವಳಿಯ ನಂತರ, ಅಂದರೆ ಈ ಆದೇಶ ಜಾರಿಗೆ ಬಂದ ನಂತರ ಟ್ಯಾಕ್ಸ್ 40% ರೈಸ್ ಆಗೋದ್ರಿಂದ ಆ ಕಾರುಗಳು, ಐಷಾರಾಮಿಗಳ ಕಾರುಗಳ ದರ ಗಗನಕ್ಕೆ ಏರುತ್ತೆ, ಇದರಲ್ಲೇನು ಅನುಮಾನ ಇಲ್ಲ. ಜೊತೆಗೆ ತಂಬಾಕು ಉತ್ಪನ್ನ, ಬೀಡಿ, ಸಿಗರೇಟು, ಹಾಗೆಯೇ ಪಾನ್ ಮಸಾಲ, ಗುಟ್ಕಾ ಮೊದಲಾದಂತಹ ತಂಬಾಕು ಉತ್ಪನ್ನಗಳ ಮೇಲೆ 40% ದೊಡ್ಡ ಪ್ರಮಾಣದಲ್ಲಿ ತೆರಿಗೆಯನ್ನು ಹಾಕಿರೋದ್ರಿಂದ ಆ ಒಂದು ಉತ್ಪನ್ನಗಳ ದರ ಹೆಚ್ಚಾಗ್ತಾ ಇದೆ. ಇದು ಒಂದು ರೀತಿಯಿಂದ 48,000 ಕೋಟಿ ರೂಪಾಯಿಯಷ್ಟು ನಷ್ಟ ಕೇಂದ್ರ ಸರ್ಕಾರಕ್ಕೆ ಆಗುತ್ತೆ. ಈ 48,000 ಕೋಟಿ ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರ ಹೇಗೆ ಭರಿಸ್ಕೊಡುತ್ತೆ? ಅದನ್ನು ರಾಜ್ಯಗಳ ಮೇಲೇನಾದ್ರೂ ಆಗುತ್ತಾ? ಈಗ ಆಲ್ರೆಡಿ ರಾಜ್ಯಗಳ ಮೇಲೆ ಕೇಂದ್ರ ಸರ್ಕಾರ ಕೊಡಬೇಕಾದಂತಹ ಗ್ರಾಂಟ್ಗಳು ಕೊಡದಲೆ ಉಳ್ಕೊಂಡಿರೋದ್ರಿಂದ ಈ ಭಾರವನ್ನು ಕೂಡ ಸಹಿಸಿಕೊಳ್ಳೋ ಶಕ್ತಿ ರಾಜ್ಯದ ಮೇಲಿದೆಯಾ ಅನ್ನುವಂತಹ ಮುಖ್ಯ ಪ್ರಶ್ನೆ ಎದುರಾಗಿದೆ. ಹಾಗಾದ್ರೆ ಇಷ್ಟೆಲ್ಲ ರಿಫಾರ್ಮ್ಸು ಹೇಗೆ ಅದನ್ನ ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಇದು ಬರೀ ಅನೌನ್ಸ್ಮೆಂಟ್ ಅಷ್ಟೇ ಅಲ್ಲ, ಇದರ ಲಾಭವನ್ನ ವರ್ತಕರು ಪಡ್ಕೊಂಡ್ಬಿಟ್ರೆ ಗ್ರಾಹಕರಿಗೆ ಇದರ ಲಾಭ ಸಿಗೋದಿಲ್ಲ. ಆದ್ರಿಂದ ಈ ಟ್ಯಾಕ್ಸ್ ರಿಫಾರ್ಮ್ ತಂದ ಪ್ರಯೋಜನ ಆಗೋದಿಲ್ಲ. ಈ ಟ್ಯಾಕ್ಸ್ ರಿಫಾರ್ಮ್ ಯಾವಾಗ ಪ್ರಯೋಜನ ಆಗುತ್ತೆ ಅಂದ್ರೆ ಗ್ರಾಹಕರಿಗೆ ತಲುಪಬೇಕು, ಆ ವಸ್ತುಗಳ ದರ ಗಣನೀಯವಾಗಿ ಕಡಿಮೆ ಆಗಬೇಕು. ಆಗ ಹೆಚ್ಚು ಹೆಚ್ಚು ಜನ ಹೆಚ್ಚೆಚ್ಚು ವಸ್ತುಗಳನ್ನ ಖರೀದಿ ಮಾಡ್ತಾರೆ, ಆಗ ಜಾಸ್ತಿ ಟ್ಯಾಕ್ಸ್ ಜನರೇಟ್ ಆಗುತ್ತೆ, ಜಾಸ್ತಿ ಹಣ ಕೇಂದ್ರದ ಬೊಕ್ಕಸಕ್ಕೆ ಬರುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ ಇದೆ. ಈ ಲೆಕ್ಕಾಚಾರಕ್ಕಿಂತ ಹೆಚ್ಚಾಗಿ ಯುರೋಪಿಯನ್ ಕಂಟ್ರೀಸಲ್ಲಿ, ಅಮೆರಿಕದಲ್ಲಿ ಟ್ಯಾಕ್ಸ್ ಸ್ಟ್ರಕ್ಚರು ಭಾರತೀಯ ರಫ್ತು ವಸ್ತುಗಳಿಗೆ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಆಂತರಿಕ ಮಾರುಕಟ್ಟೆಯಲ್ಲೇ ಅದನ್ನು ವಿಸ್ತಾರ ಮಾಡುವ ದೃಷ್ಟಿಯಿಂದ ನಮ್ಮ ಉತ್ಪನ್ನಗಳನ್ನು ನಮ್ಮ ಮಾರುಕಟ್ಟೆನಲ್ಲೇ ಹೆಚ್ಚು ಪ್ರಮಾಣದಲ್ಲಿ ಸೇಲ್ ಮಾಡುವ ದೃಷ್ಟಿಯಿಂದ ಅವರ ರೇಟ್ಗಳನ್ನು ಸ್ಲ್ಯಾಶ್ ಮಾಡಲಾಗಿದೆ. ಇಂಡಿಯನ್ ಎಕಾನಮಿನಲ್ಲಿ ಜಾಸ್ತಿ ಹಣ ಹರಿಲಿ ಎನ್ನುವ ಉದ್ದೇಶ ಕೂಡ ಇದ್ರ ಹಿಂದಿರೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇತ್ತೀಚಿನ ವರ್ಷಗಳಲ್ಲೇ ದಿನಬಳಕೆ ವಸ್ತುಗಳ ಮೇಲೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ತೆರಿಗೆ ರಿಯಾಯಿತಿ ಕೊಡ್ತಿರೋದು ಇದೇ ಮೊದಲಾಗಿದ್ದು, ಇದರ ಹಿಂದೆ ರಾಜಕೀಯ ಉದ್ದೇಶವೂ ಇರಬಹುದು ಅನ್ನುವ ಒಂದು ಲೆಕ್ಕಾಚಾರ ಕೂಡ ಇದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.